ಈಗ ಒಂದು ಪಾತ್ರೆಗೆ ನಾನಿಲ್ಲಿ ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟು ಕ್ಯಾಬೇಜನ್ನು ಉದ್ದುದ್ದಾಗಿ ತೆಳವಾಗಿ ಕಟ್ ಮಾಡಿ ಹಾಕೀನಿ ರೀ. ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೇಡ್ರಿ, ಈ ರೀತಿ ಉದ್ದುದಾಗ. ಇಲ್ಲಾಂದ್ರೆ ನೀವು ತುರಿದು ಬಿಟ್ಟಾದ್ರೂ ತೊಗೋಬೋದು, ನಡೀತದೆ. ದಪ್ಪ ಗ್ರೇಟರ್ ಇರ್ತದಲ್ಲ, ಅದರಲ್ಲೇ ತುರಿದ್ಬಿಟ್ಟು ತೊಗೋಬೋದು ರೀ. ಸ್ವಲ್ಪ ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ವೆಜಿಟೇಬಲ್ಸ್ ಕ್ವಾಂಟಿಟಿ ಹೆಚ್ಚು ಕಡಿಮೆಯನ್ನು ಮಾಡ್ಕೋಬೋದು. ಎರಡು ಹಣ್ಣು ಮೆಣಸಿನ್ಕಾಯಿ ಇದ್ದು ರೀ, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ನೀವು ರೆಡ್ ಚಿಲ್ಲಿ ಫ್ಲೆಕ್ಸನ್ನು ಅದನ್ನು ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕ್ಯಾರೆಟನ್ನು ಉದ್ದುದಾಗಿನೇ ಕಟ್ ಮಾಡಿ ಹಾಕಿದ್ದೀನಿ ರೀ. ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ. ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪು ಇದ್ದರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲಿ ಎರಡು ಕ್ಲಿಪ್ ಮಿಸ್ ಆಗ್ಯಾವ್ರಿ. ಒಂದು ನಾನು ಅರಿಶಿಣನ ಹಾಕಿದ್ದೀನಿ ನೋಡಿರಿ. ಇಲ್ಲಿ ಒಂದು ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ಹಾಕಿದ್ದೀನಿ. ಚಿರೋಟಿ ರವೆ ಇಲ್ಲಾಂದ್ರೆ ಸಣ್ಣ ರವೆಯನ್ನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕ್ರಿ. ಮತ್ತು ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು, ಹಸಿ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಅರಿಶಿಣನೂ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿ, ಇದು ಹುರಿದಿರುವ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ವೆಜಿಟೇಬಲ್ಸು ನೀರು ಬಿಡ್ತಾ ನೋಡಿ. ಹಸಿ ಮೀಡಿಯಮ್ ಸೈಜ್ ಸಣ್ಣದ ಹಸಿ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ಹಾಕೀನಿ ನಾನು ನೋಡಿ. ಇಲ್ಲ ನಿಮಗೆ ಈರುಳ್ಳಿ ಬೇಕಂದ್ರೆ ನಾವು ಉದ್ದುದಾಗಿ ಈರುಳ್ಳಿಯನ್ನು ಕಟ್ ಮಾಡಿ ಹಾಕೋಬೋದು. ಇದು ತುಂಬ ನೀರನ್ನು ಹಿಡಿಸಲ್ರಿ, ವೆಜಿಟೇಬಲ್ಸು ನೀರು ಬಿಡೋದ್ರಿಂದ. ಅಷ್ಟಷ್ಟೇ ಒಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿಬಿಟ್ಟು ನೀವೇನು ಮಾಡ್ಬೋದು, ಇದನ್ನು ಕಲಸಿ ತೊಗೋಬೋದು ರೀ. ಇಲ್ಲಿ ನೋಡಿ, ನೀವು ರವೆ ಬೇಡ ಅಂದ್ರೆ ಇಲ್ಲಿ ರವೆ ಬದಲಿ ಕಡಲೆ ಹಿಟ್ಟನ್ನಾದ್ರೂ ತೊಗೋಬೋದು. ರೆಡ್ ಚಿಲ್ಲಿ ಪೌಡ್ರು ಅಂತ ಹಾಕಿದ್ದಿಲ್ಲ ರೀ, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಹಾಕಿರೋಂಥ ಖಾರ ನೀವು ನೋಡ್ಕೊಂಡು ಹಾಕೋರಿ. ಮತ್ತು ಇಲ್ಲಿ ರವೆ ಬದಲಿ ನೀವು ಜೋಳದ ಹಿಟ್ಟನ್ನಾದ್ರೂ ತೊಗೋಬೋದು, ಅಕ್ಕಿ ಹಿಟ್ಟನ್ನಾದ್ರೂ ತೊಗೋಬೋದು, ಅಥವಾ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನಾದ್ರೂ ತೊಗೋಬೋದು. ರವೆಯಿಂದ ಹೊರಗಡೆ ಲೇಯರ್ ಚೆನ್ನಾಗಿ ಕ್ರಿಸ್ಪಿ ಬರ್ತದೆ ಅಂತ ಹೇಳಿ ನಾನು ರವೆಯನ್ನು ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಹಿಟ್ಟನ್ನು ಕಲಸಿಟ್ಟಿನಿ ರೀ. ಒಂದು ಹತ್ತು ನಿಮಿಷ ನೆನೆಲಿ ರೀ. ಒಂದು ಚಟ್ನಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗಷ್ಟೇ ಹುರಿದಿರುವ ಶೇಂಗಾನ ತೊಗೊಂಡಿದ್ದೀನಿ. ನಾನು ಸಿಪ್ಪೆ ಧರಿಸ್ಲಾಕಿ, ನೀವು ಸಿಪ್ಪೆ ತೆಗೆದುಬಿಟ್ಟಾದರೂ ಹಾಕ್ಬೋದು. ಒಂದು ಸಣ್ಣ ಟೊಮೆಟೊ, ಅರ್ಧ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದೊಂದು ಒಂಥರ ನೀವು ಪ್ರೋಟೀನ್ ಚಟ್ನಿ ಅಂತಲೂ ಕರಿಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಫಸ್ಟ್ ಹಾಕಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ, ಚಟ್ನಿ ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡಿಕೊಂಡು ಮಾಡ್ಕೊ ಮಾಡ್ಕೋರಿ. ನಾನು ಮೀಡಿಯಮ್ ಆಗಿ ಮಾಡ್ಕೋತೀನಿ ರೀ, ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನೋಡಿ, ಇನ್ನೊಂದು ಸುತ್ತ ಅಷ್ಟೇ ತೊಗೊ ಗ್ರೈಂಡ್ ಮಾಡಿ ತೊಗೋಬೇಕ್ರಿ. ತುಂಬ ಫೈನ್ ಪೇಸ್ಟ್ ಥರ ಅಲ್ಲ. ನೋಡಿ, ಸ್ವಲ್ಪ ಮಧ್ಯಕ್ಕೆ ಮಧ್ಯಕ್ಕೆ ಕೊತ್ತಂಬರಿ ಕಾಣ್ಬೇಕ್ರಿ. ನೋಡಿ, ಈಗ ಇದನ್ನೊಂದು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನಾನು ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ, ತುಂಬ ತೆಳವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಇದೊಂಥರ ಹೊಸ ಥರ ಶೇಂಗಾ ಚಟ್ನಿ ಐತಿ, ಮಾಡಿ ನೋಡಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಒಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಒಗ್ಗರಣೆನೂ ಹಾಕೀನಿ ರೀ. ಚಟ್ನಿಗೆ ಕ ಒಗ್ಗರಣೆ ಇದ್ರೇ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಗೆ ಪ್ಲೇನ್ ಇಷ್ಟ ಅಂದ್ರೆ ನೀವು ಆ ರೀತಿಯೂ ಮಾಡ್ಕೋಬೋದು. ನೋಡಿ, ಈಗ ಚಟ್ನಿ ಅಂತೂ ರೆಡಿ ಆಗ್ಯದ ರೀ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ ರೀ. ಈ ಹೊಸ ಥರ ಚಟ್ನಿಯನ್ನು ಟ್ರೈ ಮಾಡಿ ನೋಡಿರಿ. ಈಗ ಹತ್ತು ನಿಮಿಷ ಆಗ್ಯದ ನೋಡಿರಿ. ರವೆ ಅದ್ರೊಳಗೆ ನೀರನ್ನು ಹಿಡ್ಕೊಂಡು ಇನ್ನೊಂದು ಚೂರು ಗಟ್ಟಿ ಆಗ್ಯದ ನೋಡಿರಿ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ನೀವು ಉಪ್ಪಿಟ್ಟು ರವೆಯನ್ನೇ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ, ನಡೀತದೆ. ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿಬಿಟ್ಟು ನೋಡಿ, ಈಗ ನಾನಿಲ್ಲಿ ಕ್ಯಾಬೇಜ್ದು ಅಥವಾ ಎಲ್ಲ ವೆಜಿಟೇಬಲ್ಸ್ ಮಿಕ್ಸದ್ದು ನಾನು ಏನು ಮಾಡ್ತಾಯಿದ್ದೀನಿ, ಪ್ಯಾನ್ ಕೇಕನ್ನು ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೀ.
ನೋಡಿ, ಇದೇ ರೀತಿ ಬೇಕಾದ್ರೆ ಪ್ಯಾನಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡ್ದೆ, ಅಂದರೆ ಎಣ್ಣೆನ ಹಚ್ಕೊಂಡ್ಬಿಡ್ತೀನಿ ರೀ. ನೋಡಿ, ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ. ಇಲ್ಲಾಂದ್ರೆ ನೀವು ಹಿಟ್ಟಿನಲ್ಲಿನೇ ಹಾಕಿ, ಇಲ್ಲ ಅದು ರವೆ ಎಲ್ಲ ವೆಜಿಟೇಬಲ್ ಹಾಕಿರ್ತೀವಲ್ಲ ಆವಾಗನೇ ಹಾಕಿನೂ ಕಲಿಸ್ಬಿಟ್ಟು ತೊಗೋಬೋದು. ನೋಡಿರಿ, ಈ ರೀತಿ ಸ್ಪೂನ್ದಿಂದ ಹಾಕಿಬಿಟ್ಟು ಈ ರೀತಿ ರೌಂಡ್ ಶೇಪಾಗಿ ಮಾಡ್ಕೊರಿ. ಇಲ್ಲಾಂದ್ರೆ ಡೈರೆಕ್ಟಾಗಿ ಕೈದಿಂದ ತಟ್ಬಿಟ್ಟು ಹಾಕಿನೂ ನೋಡ್ರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ನೋಡಿ, ಕೈದಿಂದ ಈ ರೀತಿ ತಟ್ಟಿಬಿಟ್ಟು ಹಾಕ್ಬೋದು ನೀವು. ಆದಷ್ಟು ತುಂಬ ದಪ್ಪಾಗಿ ಮಾಡ್ಕೊಬೇಡ್ರಿ, ತೆಳುವಾಗಿನೇ ಮಾಡ್ಕೊರಿ, ಚೆನ್ನಾಗಿ ಹತ್ತದ. ಇಲ್ಲಾಂದ್ರೆ ಬನ್ ದೋಸೆ ಬನ್ ಇದ್ರಗತ್ಲೆ ಮಾಡ್ತೀವಲ್ಲ, ಆ ರೀತಿ ಒಗ್ಗರಣೆದ್ದು ಏನು ಪ್ಯಾನ್ ಇರ್ತಲ್ಲ ಅದರೊಳಗೇನು ನೀವು ಏನು ಮಾಡ್ಬೋದು, ಈ ರೀತಿ ಮಾಡ್ಕೋಬೋದು. ನೋಡಿ, ಯಾವ ಮಕ್ಕಳು ವೆಜಿಟೇಬಲ್ಸ್ ತಿನ್ನಲ್ಲ, ಇದಂತೂ ಬೆಸ್ಟ್ Breakfast ಅಂತಲೇ ಕರಿಬೋದು. ಮತ್ತು ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇಲ್ಲ ನಾವು ಡಯಟ್ ಮಾಡತ್ತೀವಿ, ವೆಯ್ಟ್ ಲಾಸ್ ಮಾಡೋರು ಇದೀವಿ ಅಂದ್ರೂ ಅದಕ್ಕೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ತೀನಿ ರೀ ನಾನು. ನೋಡಿ, ಮುಚ್ಚಿ ಬೇಯಿಸ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ನಿಮಿಷ ಆಗಷ್ಟು ಬೇಯ್ದು ನೋಡಿರಿ, ಎಷ್ಟು ಚೆನ್ನಾಗಿ ಬೇಯ್ದದ, ಎಷ್ಟು ಕಲರ್ಫುಲ್ಲಾಗಿನೂ ಕಾಣಕತ್ತದ. ನೋಡಿರಿ, ರಾ ವೆಜಿಟೇಬಲ್ಸ್ ಅಂತೂ ಜಾಸ್ತಿ ತಿನ್ನೋಕ್ಕಾಗಲ್ಲ. ಈ ರೀತಿ ನೋಡಿ ವೆಜಿಟೇಬಲ್ ನೋಡಿ, ಇದನ್ನು ಎರಡು ಥರನೂ ಮಾಡ್ಕೋಬೋದು. ಇಲ್ಲ ಮಕ್ಳಿಗೆ ಮಾಡತ್ತೀವಿ ಒಂದು ಸ್ವಲ್ಪ ಏನಾದರೂ ಡಿಫ್ರೆಂಟ್ ಇಂಟ್ರೆಸ್ಟಿಂಗ್ ಇರಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಸ್ವಲ್ಪ ಚೀಸನ್ನು ಈ ರೀತಿ ತುರಿದ್ಬಿಟ್ಟನು ಹಾಕ್ಬೋದು ರೀ. ನೋಡಿ, ಈ ರೀತಿ ಮಾಡಿಕೊಡ್ರಿ. ಯಾವ ಮಕ್ಳು ಬ್ಯಾ ಬೇಡ ಅಂತಾರೆ ಹೇಳ್ರಿ, ವೆಜಿಟೇಬಲ್ಸ್ ತಿನ್ನಲ್ಲ ಅನ್ನೋರು ನೋಡಿ ಇದನ್ನು ಮತ್ತೆ ಪದೇ ಪದೇ ಬೇಡಿ ತಿಂತಾರೆ ಇಷ್ಟಪಟ್ಟು. ನೋಡಿ, ಈ ರೀತಿ ಚೀಸ್ ಹಾಕ್ಬಿಟ್ಟು ಸ್ವಲ್ಪ ಆರ್ಗ್ಯಾನೋ ಚಿಲ್ಲಿ ಫ್ಲೇಕ್ಸ್ ಏನಾದ್ರೂ ಹಾಕ್ಬೋದು. ನಾನು ಆರ್ಗ್ಯಾನೋ ಅಂತ ಅಷ್ಟೇ ಹಾಕ್ತೀನಿ ರೀ, ಅದ್ರೊಳಗೆ ಖಾರ ಇರ್ತದಲ್ಲ ಆಲ್ರೆಡಿ. ನೋಡಿ, ಚೀಸನ್ನು ಮೆಲ್ಟ್ ಆಗೈತೆ ನೋಡಿ, ಎಷ್ಟು ಕಲರ್ಫುಲ್ಲು, ಎಷ್ಟು ಟೇಸ್ಟಿಯಾಗಿ ಕಾಣತ್ತದ ನೋಡಿರಿ. ನೋಡಿ, ನೀವು ಮಿನಿ ವೆಜಿಟೇಬಲ್ ಪಿಜ್ಜಾ ಥರನೇ ಕಾಣತ್ತದ ನೋಡಿರಿ. ನೋಡಿ, ಒಂದು ಸ್ವಲ್ಪ ಆರ್ಲೇರಿ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಇದನ್ನು ಮಕ್ಳಿಗೆ ಬೇಕಂದ್ರೆ ಈ ರೀತಿ ಮಾಡಿಕೊಡ್ರಿ. ನಾನು ಇನ್ನೊಂದು ಉಳ್ದಿದ್ದ ಹಿಟ್ಲೇನೆ ಹಾಗೆ ಅದೇ ರೀ ಪ್ಲೇನನ್ನು ಮಾಡ್ಕೊಂಡಿರ್ತೀನಿ. ನೋಡಿ, ಎಷ್ಟು ನಾ ಹೇಳತ್ತೀನಲ್ರಿ, ದೂರ ಮಿನಿ ಪಿಜ್ಜಾ ಥರನೇ ಕಾಣತೈತಿ, ಟೇಸ್ಟಿ ಕಲರ್ಫುಲ್ಲು ಐತಿ, ಕಡಿಮೆ ಎಣ್ಣೆ ಬಳಸಿ ಮಾಡಿದ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದು. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ಸಾಫ್ಟಾಗಿ ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಈನೋ ಇಲ್ಲ, ಸೋಡಾ ಇಲ್ಲ, ಮೊಸರು ಇಲ್ಲ. ಮತ್ತು ಇದನ್ನು ನೀವು ನೋ ಆನಿಯನ್ ಮತ್ತು no garlic ginger garlic recipe ಅಂತಲೂ ಕರಿಬೋದು. ಈ ಚಟ್ನಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್. ಇಲ್ಲ ನಮಗೆ ಚಟ್ನಿನೇ ಮಾಡೋಕ್ಕಾಗಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಇದನ್ನು ಸಾಸ್ ಜೊತೆ ಅಥವಾ ಸಾರಿ ಸೇಜ್ವಾನ್ ಚಟ್ನಿ ಜೊತೆನೂ ಇದನ್ನು ಸರ್ವ್ ಮಾಡ್ಬೋದು ರೀ. ತುಂಬ ಟೇಸ್ಟಿನೂ ಐತಿ, ಹೆಲ್ದಿನೂ ಐತಿ. ಅಥವಾ ನಿಮಗೂ ದಿನ ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ಪ್ಯಾನ್ ಕೇಕ್ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ಹೇಳ್ರಿ. ನೋಡಿರಿ, ನಾನು ಅದನ್ನು ಪ್ಲೇನನ್ನು ಉಳ್ದಿದ್ದನ್ನು ಈ ರೀತಿ ದೊಡ್ಡವ್ರಿಗೆ ಬೇಕಂದ್ರೆ ಈ ರೀತಿ ಮಾಡಿರಿ, ಮಕ್ಕಳಿಗೆ ಸ್ವಲ್ಪ ಡಿಫ್ರೆಂಟ್ ಏನಾದರೂ ಅಂದ್ರೆ ಆ ರೀತಿ ಚೀಸ್ ಹಾಕಿಬಿಟ್ಟು ಮಾಡಿರಿ. ಈ Cabbage Pancake Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ರಿಗೂ.